ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಅವಧೂತ ಸಾಧು ಸಂತ ಅಂತ ಸನ್ಯಾಸಿ ಅಂತ ಕಾವಿ ಹಾಕೊಂಡು ಆಟ ಟೋಪ ನಡೆಸ್ತಾ ಇರೋ ಸ್ವಯಂ ಘೋಷಿತಗೊಂಡ ಪರಮ ಪೂಜ್ಯ ಪುರೋತ್ತಮ ಶ್ರೀಮದ್ ಸ್ವಾಮಿ ಶ್ರೀ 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 ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ್ ಆಲಿಯಾಸ್ ಶ್ರೀಕಾಂತ್ ಅಪ್ಪಾಜಿ ಅವರು ಈ ಕಾರ್ಯಕ್ರಮ ಮಾಡಿಸ್ಕೊತಾ ಇದ್ದಾರಾ ಅಥವಾ ಮಾಡೋ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ತಾ ಇದ್ದಾರಾ ಗೊತ್ತಿಲ್ಲ. ಆದ್ರೂ ಮಾಡ್ತಾ ಇರೋ ಕಾರ್ಯಕ್ರಮಕ್ಕೆ ತಲೆ ಬುಡ ಅಂತೂ ಇಲ್ವೇ ಇಲ್ಲ. ಏನು ಆ ಕಾರ್ಯಕ್ರಮ, ಯಾವುದು ಸರಿ ಯಾವುದು ತಪ್ಪು, ನೀವು ಕೂಡ ಆಲೋಚಿಸಿ. ಸಾಧ್ಯವಾದ್ರೆ ತಪ್ಪುಗಳನ್ನು ತಿದ್ದಿ, ಇಲ್ಲ ತಿಳಿ ಹೇಳಿ. ಅದೇನು ಅಂತ ಕೇಳೋಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಆತ್ಮೀಯರೇ, ವಿಚಾರ ಏನು ಅಂತ ನೋಡೋದಾದ್ರೆ ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜ್ ಅವರ ಉಪನಯನದ ಕಾರ್ಯಕ್ರಮದ ಇಪ್ಪತ್ತೈದು ವರ್ಷ ಪೂರ್ಣಗೊಂಡ ಪ್ರಯುಕ್ತ ಹೊಸದುರ್ಗ ಶ್ರೀ ಸದ್ಗುರು ಸೇವಾಶ್ರಮದಲ್ಲಿ ವಿಶೇಷ ಕಾರ್ಯಕ್ರಮ. ಅಲ್ಲಿ ಹಲವಾರು ಸಾಧು ಸಂತರು ಹಾಗೂ ಚಲನಚಿತ್ರ ನಟ ನಟಿಯರು, ಭಕ್ತ ವೃಂದದವರು ಬರ್ತಾರೆ. ಎಲ್ಲರಿಗೂ ಸ್ವಾಗತ ಕೋರಿದ್ದಾರೆ. ಅಲ್ಲ, ವೆಡ್ಡಿಂಗ್ ಆನಿವರ್ಸರಿ, ಹುಟ್ಟುಹಬ್ಬದ ಸಂಭ್ರಮ, ಹಾಗೆ ಪೂರ್ವಿಕರು ಸತ್ತಾಗ ಮಾಡುವ ವರ್ಷದ ತಿಥಿ, ಜೊತೆಗೆ ಶಾಲಾ ವಾರ್ಷಿಕೋತ್ಸವ, ಇನ್ನು ಕೆಲವರ ಜಯಂತಿ, ವರ್ಧಂತಿ, ಹಾಗೆ ಆಫೀಸ್ ಅಥವಾ ಕೆಲ್ಸಕ್ಕೆ ಸೇರಿ ಇಷ್ಟು ವರ್ಷ ಆಯ್ತು ಅಂತ ಸಂಭ್ರಮಾಚರಣೆ ಮಾಡೋದನ್ನ ಕೇಳಿದೀವಿ, ನೋಡಿದೀವಿ. ನಾನಂತೂ ಇಲ್ಲಿವರೆಗೆ ಉಪನಯನ ಆಗಿ ಇಷ್ಟು ವರ್ಷ ಆಯ್ತು ಅಂತ ಸರ್ವಸಂಗ ಪರಿತ್ಯಾಗಿ ತನ್ನ ಪೂರ್ವಾಶ್ರಮದ ಸಂಸ್ಕಾರದ ಕ್ರಿಯೆ ಇಟ್ಕೊಂಡು ಸೆಲೆಬ್ರೇಟ್ ಮಾಡೋದು ನೋಡ್ತಾ ಇರೋದು ಇದೇ ಮೊದಲು. ಕಾವಿ ಕಮಂಡಲ ಇಲ್ಲ, ಆದ್ರೂ ಚಡ್ಡಿ ಹಾಕೊಂಡೆ ಜಗತ್ತಿಗೆ ಪಾಠ ಮಾಡ್ತಾ ನಿಮ್ಮೊಳಗೆ ಆತ್ಮದ ಬೀಜ ಹುಟ್ಟು ಹಾಕುವುದೇ, ಸಾರಿ ಆಧ್ಯಾತ್ಮದ ಬೀಜ ಹುಟ್ಟು ಹಾಕುವುದೇ ಆಶ್ರಮದ ಮೂಲ ಉದ್ದೇಶ ಅಂತ ಈ ರೀತಿ ಬೋರ್ಡ್ ಹಾಕೊಂಡಿದ್ದಾರೆ. ಈ ತರ ಕಾರ್ಯಕ್ರಮ ಮಾಡೋದು ಸರಿನಾ ತಪ್ಪ ನೀವೇ ಹೇಳಿ. ಹಾಗೆ ಇನ್ನೊಂದು ವಿಚಾರ ನೆನ್ಪಿಡಿ, ಸನ್ಯಾಸ ಅಂದ್ರೆ ಭೌತಿಕ ಆಸೆಗಳು ಮತ್ತು ಪೂರ್ವಾಗ್ರಹಗಳನ್ನು ತ್ಯಜಿಸುವ ಮೂಲ ಸ್ವರೂಪ ಅಲ್ವಾ? ಅದನ್ ಬಿಟ್ಟು ಇಪ್ಪತ್ತೈದು ವರ್ಷದ ಹಿಂದೆ ನನಗೆ ಉಪನಯನ ಮಾಡಿದ್ರು, ಸರಿ ಸ್ವಾಮಿ, ಸಂಪೂರ್ಣ ಸಂಧ್ಯಾವಂದನೆ ಮಾಡಿ ಒಂದು ವಿಡಿಯೋ ರಿಲೀಸ್ ಮಾಡಿ, ಹಾಗೆ ಅದೆಷ್ಟು ಜನಕ್ಕೆ ಸಂಧ್ಯಾವಂದನೆ ಹೇಳ್ಕೊಟ್ಟಿದ್ದೀರಾ, ಸಂಧ್ಯಾವಂದನೆ ಬಗ್ಗೆ ಪಾಠ ಮಾಡಿದ್ದೀರಾ, ಅದನ್ನ ತಿಳಿಸಿ ನೋಡೋಣ. ಅದಾಗೋದಿಲ್ಲ ಅಲ್ವಾ? ಯಾಕೆಂದ್ರೆ ಅದು ನಿಮಗೆ ಗೊತ್ತಿರಬೇಕು. ಗೊತ್ತಿಲ್ಲ. ಪರಮ ಪೂಜ್ಯ ಪುರೋತ್ತಮ ಅಟ್ಲೀಸ್ಟ್ ಸನ್ಯಾಸಿ ಪಾಲಿಸಬೇಕಾದ ವಿಚಾರ ಗೊತ್ತಿರ್ಬೇಕಲ್ವಾ ನಿಮಗೆ?
ಆಶ್ರಮಕ್ಕೆ ಹೋಗಿ ನೋಡ್ರಿ, ಕೆಲವ್ರಿಗೆ ರಂಡೆ ಮುಂಡೆ ಅಂತ ಬೈದಿದ್ದು ಇದೆ. ಇನ್ನು ಬಿ ಮಗ ಎಸ್ ಮಗ ಅಂತೆಲ್ಲ ಅವ್ರು ಕಲಿತ ಪಾಠವನ್ನ ಆಗಾಗ ಬೋಧಿಸ್ತಾ ಇರೋದನ್ನ ನಾವು ಕೇಳಿದೀವಿ. ಸತ್ಯ ಪಾಲಿಸ್ಬೇಕು ಅಂತ ತುಂಬಾ ಇಂಪಾರ್ಟೆಂಟ್ ಕಂಡೀಷನ್ಗಳಲ್ಲಿ ಒಂದು ಸನ್ಯಾಸಿಗಿರೋ ಗುಣ ಅದು. ಆದ್ರೆ ಇವ್ರ ಹತ್ರ ಅದನ್ನ ಕೇಳಲೇಬೇಡಿ. ಯಾಕೆ ಅಂದ್ರೆ ಬಾಯಿ ಬಿಟ್ರೆ ಸುಳ್ಳು. ಇವರ ಆಶೀರ್ವಾದ ಕಾಕತಾಳೀಯ ಎಂಬಂತೆ ಕೆಲವ್ರಿಗೆ ಫಲಿಸಿದ್ರು ಅದೆಷ್ಟೋ ಜನ ಇವ್ರನ್ನ ನೆಚ್ಕೊಂಡು ಮುಂಡ ಮೋಚ್ಕೊಂಡು ಹೋಗಿದ್ದಾರೆ. ಇನ್ನೊಂದು, ಇತರರ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದನ್ನು ತ್ಯಜಿಸುವುದು, ಇದು ಇವರಿಂದ ಸಾಧ್ಯವೇ ಆಗಿಲ್ಲ. ಇವರು ಬೆಂಗಳೂರಲ್ಲಿ, ಹೊಸದುರ್ಗದಲ್ಲಿ, ಹಾಸನದಲ್ಲಿ, ಮೈಸೂರಲ್ಲಿ, ಗೋವಾ, ತುಮಕೂರು, ಅಬ್ಬಬ್ಬ ಅದೆಷ್ಟೆಷ್ಟು ಬರೆಸ್ಕೊಂಡಿದ್ದಾರೋ. ಅದನ್ನ ಡೀಟೇಲ್ ಆಗಿ ಕೇಳಿದಾಗ ಡೌಟ್ ಬರ್ದಂಗೆ ಬುರುಡೆ ಬಿಡ್ತಾರೆ. ಇನ್ನು ಉದಾರತೆ, ಸೌಮ್ಯತೆ, ದಯೆ ಅದನ್ನು ಕೇಳಲೇಬಾರ್ದು. ಕಾಸಿದ್ದೋರೇ ಇವರಿಗೆ ಬಾಸು, ಬಡಬಗ್ರು ಬಾಯಿ ಬಡ್ಕೊಂಡ್ರು ತಿರುಗೂ ನೋಡಲ್ಲ. ಇಂಪಾರ್ಟೆಂಟ್ ವಿಚಾರ, ಲೈಂಗಿಕತೆಯಿಂದ ದೂರ ಇರುವುದು. ಇವರು ಆ ಕಡೆ ಅವಧೂತನೂ ಅಲ್ಲ, ಆಧ್ಯಾತ್ಮ ಸಾಧನೆ ಮಾಡಿರೋ ಸನ್ಯಾಸಿನೂ ಅಲ್ಲ. ಶುಚಿತ್ವ ಕೇಳಲೇಬೇಡಿ. ಯಾರಾದರೂ ಏನಂತೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಅವಾಗ ಅವಾಗ ಕೇರ್ಕೋತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅದನ್ನ ನೋಡೋರ್ಗೆ ಎರಡು ಕಣ್ಣು ಸಾಲದು. ಆ ಕಣ್ಣು ಇದ್ರೂ ಇಲ್ದಂಗೆ ಆಗ್ಬಿಡ್ಲಿ ಅಂತ ಅನ್ಕೊಳ್ಳೋರೆ ಅದೆಷ್ಟೋ ಜನ. ಇನ್ನು ಏಕಾಂತ, ಶ್ರೀಕಾಂತನ ಏಕಾಂತ ನಮಗೆ ಯಾಕೆ ಬೇಕು? ಅದು ಅದಾಗೆ ಬರುತ್ತೆ, ನಾವು ನೀವು ಸ್ವಲ್ಪ ಕಾಯಬೇಕು. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸುಮ್ ಸುಮ್ಮನೆ ಮರಳಾಗಬೇಡಿ. ಹಿಂದೂ ಧರ್ಮದಲ್ಲಿ ಸನ್ಯಾಸಿ, ಅವಧೂತ, ಸಾಧು, ಸಂತರು ಅಂದರೆ ಒಂದು ಬೆಲೆ, ಗೌರವ ಇದೆ. ಸ್ನೇಹಿತರೆ, ಸಂಸಾರಿಗಳು ಸನ್ಯಾಸಿಗಳಾಗಬಾರ್ದು ಅಂತ ಅಲ್ಲ, ಆದರೆ ಒಂಥರ ಅರ್ಜುನ ಸನ್ಯಾಸ ಅನ್ನೋ ಮಾತಿದೆ. ಹಾಗೆ ಕೆಲವೊಮ್ಮೆ ಸ್ಮಶಾನ ವೈರಾಗ್ಯ, ಪ್ರಸವ ವೈರಾಗ್ಯ, ಹಾಗೆ ಹೆಂಡತಿ ಮಕ್ಕಳು ಸ್ನೇಹ ಸಂಬಂಧ ಏನು ಬೇಡ, ಸನ್ಯಾಸಿ ಆಗ್ಬಿಡ್ಬೇಕು ಅಂತ ಹೇಳ್ತೀವಿ. ಅದು ಅಷ್ಟು ಈಸಿ ಅಲ್ಲ. ಸನ್ಯಾಸ ನಿಜವಾಗ್ಲೂ ಬಹು ದೊಡ್ಡ ಜವಾಬ್ದಾರಿ, ಗುರುತರವಾದ ಜವಾಬ್ದಾರಿ ಇರುತ್ತೆ. ಮೊದಲನೇದಾಗಿ ಸನ್ಯಾಸಿಗಳು ಸರ್ವಸಂಗ ಪರಿತ್ಯಾಗಿಗಳಾಗಿ ಆಧ್ಯಾತ್ಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ತಪಸ್ಸು ಮಾಡಿ ಸಾಧನೆ ಮಾಡ್ತಾರೆ. ಹಾಗೆ ಅವ್ರಿಗೆ ನಾನು, ನನ್ನದ್ದು, ನಮ್ಮವರು ಇದೆಲ್ಲ ಯಾವ ಭಾವನೆ ಅವರ ಪಕ್ಕದಲ್ಲೂ ಸುಳಿಯೋದಿಲ್ಲ. ಲೋಕ ಕಲ್ಯಾಣಕ್ಕಾಗಿ, ಸಮಾಜದ ಹಿತಕ್ಕಾಗಿ ಒಂದಿಷ್ಟು ಬೋಧನೆ ಮಾಡಿ ಒಳ್ಳೆ ಸಮಾಜವನ್ನು, ಸಮಾಜದ ಹಿತವನ್ನು ಕೂಡ ಬಯಸ್ತಾರೆ. ಒಳ್ಳೆ ಸಮಾಜವನ್ನು ಕಟ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ತರ ಹುಟ್ಟುಹಬ್ಬ, ಉಪನಯನ, ಮದುವೆ ಸಂಭ್ರಮ ಆಚರಿಸ್ತಾ ಕತೆ ಪುರಾಣ ಹೇಳ್ಕೊಂಡು ಬುರುಡೆ ಬಿಡ್ತಾ ಬ್ರಾಂಚ್ ಮೇಲ್ ಬ್ರಾಂಚ್ ಓಪನ್ ಮಾಡಿಕೊಂಡು ಶ್ರಮ ಇಲ್ಲದೆ ಆಶ್ರಮ ಕಟ್ಕೊಂಡು ಟೋಪಿ ಹಾಕೋದಲ್ಲ. ಈ ಥರದನ್ನ ಪ್ರಶ್ನಿಸದೆ ದಯವಿಟ್ಟು ನಂಬೇಡಿ. ಧರ್ಮದ ಹೆಸರಲ್ಲಿ ಈ ರೀತಿ ಮಕ್ಮಲ್ ಟೋಪಿ ಬೇಡ ಸ್ವಾಮಿ, ಬೇಡ. ಇಲ್ಲ ನೋಡಿ ಸ್ವಾಮಿ, ನಾವಿರೋದೇ ಹೀಗೆ ಅನ್ನೋದಾದ್ರೆ ಹೋಟೆಲ್ ದೇವ್ರೇ ಗತಿನಲ್ಲಿದ್ದೀರಾ. ಬಡ್ಸಕ್ಕೆ ಭಟ್ರು ಯಮ ಬಂದ್ರೆ ಹುಷಾರು, ಆಮೇಲೆ ಪಶ್ಚಾತ್ತಾಪ ಪಟ್ರು ಯೂಸ್ ಇಲ್ಲ. ಒಮ್ಮೆ ಆಲೋಚಿಸಿ, ಇದೆಲ್ಲ ಬೇಕಾ? ಇಪ್ಪತ್ತೈದು ವರ್ಷದ ಉಪನಯನ ಮಹೋತ್ಸವ, ಅದು ಜನಿವಾರ ಉಡ್ದಾರ ಜೊತೆಗೆ ತನ್ನ ತಿಥಿಯನ್ನ ತಾನೇ ಮಾಡಿಕೊಂಡು ಸನ್ಯಾಸತ್ವ ಸ್ವೀಕರಿಸಿದ ಶ್ರೀಕಾಂತಪ್ಪನಿಗೆ ಸರಿ ಏನಾರ ಮಾಡ್ಕೊಳ್ಳಿ, ಒಳ್ಳೆ ಕೆಟ್ಟ ಹುಡುಗಿ ನೋಡಿ ಆದಷ್ಟು ಬೇಗ ಇವರು ಮದುವೆ ಆಗ್ಲಿ ಅಂತ ಶಾಪ ಹಾಕ್ತಾ ಇಲ್ಲಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.